ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಎಂಬಿ ಅಯ್ಯನಹಳ್ಳಿ ಗ್ರಾಮದಲ್ಲಿರುವ ಸ್ವಾಮಿ ವಿವೇಕಾನಂದ ಶಾಲೆಯನ್ನು ಎಚ್ ಪಿ ಚಿದಾನಂದಪ್ಪನವರು ನಡೆಸುತ್ತಿದ್ದಾರೆ. ಇವರ ಅಧ್ಯಕ್ಷತೆಯಲ್ಲಿ ಶಾಲೆಯು ಅಭಿವೃದ್ಧಿಗೊಂಡಿದ್ದು, ಇದರ ಜೊತೆಗೆ ನವೋದಯ ಕೋಚಿಂಗ್ ಸೆಂಟರ್ ಅನ್ನು ಸಹ ನಡೆಸುತ್ತಿದ್ದಾರೆ. ಆರಂಭದಲ್ಲಿ ಕೇವಲ ಮೂವತ್ತಾರು ವಿದ್ಯಾರ್ಥಿಗಳು ಇದ್ದ ಈ ಶಾಲೆಯಲ್ಲಿ ಇದೀಗ ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಉತ್ತಮ ಶಿಕ್ಷಣಕ್ಕೆ ಮತ್ತೊಂದು ಹೆಸರೇ ಸ್ವಾಮಿ ವಿವೇಕಾನಂದ ಶಾಲೆ ಎಂದು ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಅಭಿಪ್ರಾಯವಾಗಿದೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷವು ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ ತರಲಿ ಎಂದು ಸ್ವಾಮಿ ವಿವೇಕಾನಂದ ಶಾಲೆಯ ಆಡಳಿತ ಮಂಡಳಿಯ ಅರುಣ್ ಗೌಡ ಮತ್ತು ಅನೂಪ್ ಗೌಡ ಮತ್ತು ಶಾಲೆಯ ಶಿಕ್ಷಕರು, ಪ್ರಾಂಶುಪಾಲರು, ಎಚ್ ಪಿ ಚಿದಾನಂದಪ್ಪನವರ ಕುಟುಂಬದವರು ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯ ಕೋರುತ್ತಿದ್ದಾರೆ.
ಸ್ವಾಮಿ ವಿವೇಕಾನಂದ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಫೌಂಡರ್ ಆಗಿರುವಂತಹ ಶ್ರೀ ಎಚ್ ಚಿದಾನಂದಪ್ಪನವರು ಅವರ ಆಶೀರ್ವಾದದೊಂದಿಗೆ ಹಾಗೂ ಇವರ ಮಾರ್ಗದರ್ಶನದಲ್ಲಿ ಆ, ಸ್ವಾಮಿ ವಿವೇಕಾನಂದ ಆ, ಶಿಕ್ಷಣ ಸಂಸ್ಥೆಯು ಇಪ್ಪತ್ತಾರು ಹುಡುಗರಿಂದ ಇವತ್ತು ಎಂಟುನೂರು ಹುಡುಗರವರೆಗೂ ಆ, ವಿದ್ಯಾರ್ಥಿಗಳವರೆಗೂ ಆ, ಬೆಳೆಯೋದಕ್ಕೆ ಕಾರಣರಾದಂಥ ಎಲ್ಲ ನಮ್ಮ ಶಿಕ್ಷಕ ಶಿಕ್ಷಕಿಯರು ಹಾಗೂ ಎಲ್ಲ ಪೋಷಕರಿಗೂ ಹಾಗೂ ನಮ್ಮ ಸಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿಯವರಿಗೆ ನಾವು ಫಸ್ಟ್ ಧನ್ಯವಾದಗಳನ್ನು ಆ, ತಿಳಿಸುತ್ತಾ ಆ, ಎಲ್ಲರಿಗೂ ಇಪ್ಪ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಸ್ವಾಮಿ ವಿವೇಕಾನಂದ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ತಮಗೆಲ್ಲರಿಗೂ ಸ್ವಾಗತ. ತಮಗೆಲ್ಲರಿಗೂ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಸಂಸ್ಥೆಯ ಪರವಾಗಿ, ಸಂಸ್ಥೆಯ ಎಲ್ಲ ಆಡಳಿತ ವರ್ಗದವರ ಪರವಾಗಿ ಮತ್ತು ಸಂಸ್ಥೆಯ ಎಲ್ಲ ಶಿಕ್ಷಕ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರ ಪರವಾಗಿ ತಮ್ಮ ಮಕ್ಕಳಿಗೆ ಮತ್ತು ತಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀವಿ. ನಾವು ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯನ್ನು ಎರಡ್ ಸಾವಿರದ ಆರು ಏಳನೇ ಇಸ್ವಿಯಲ್ಲಿ ಶ್ರೀ ಎಚ್ ಚಿದಾನಂದಪ್ಪನವರು ಮತ್ತು ಸಮಾನ ಮನಸ್ಕರು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ಅವಾಗ ಕೇವಲ ನಮ್ಮ ಕಣದಲ್ಲಿ ಕುಟೀರದಲ್ಲಿ ಸ್ಥಾಪನೆ ಆದಂತ ಈ ಶಾಲೆ ನಲವತ್ತು ನಲವತ್ತಾರು ವಿದ್ಯಾರ್ಥಿಗಳಿಂದ ಶುರುವಾಗಿರುವಂತ ಶಾಲೆ ಈಗ ತಾವು ನೋಡ್ತಾ ಇರ್ಬೋದು. ನಮ್ಮ ಸುಂದರವಾದಂತ ಪರಿಸರದಲ್ಲಿ ನಮ್ಮ ಎಂಟು ಎಕರೆ ವಿಸ್ತೀರ್ಣದ ಜಾಗದಲ್ಲಿ ಅತ್ಯುತ್ತಮವಾದಂತ ಕಟ್ಟಡದಲ್ಲಿ ಈಗ ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭ್ಯಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗದವರು ಸಹ ನಲವತ್ತರಿಂದ ಐವತ್ತು ಸಿಬ್ಬಂದಿ ವರ್ಗದವರು ಸಹ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದು ಅಲ್ಲದೆ ನಮ್ಮ ಸಂಸ್ಥೆಗೆ ಐದು ವಾಹನದ ಸೌಲಭ್ಯಗಳಿವೆ. ಸುತ್ತ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ವಿಸ್ತೀರ್ಣವನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯಲ್ಲಿ ಉತ್ತಮ ಗುಣಮಟ್ಟವಾದಂಥ ಸ್ಪೋಕನ್ ಇಂಗ್ಲಿಷ್ ನಾವು ಬೆಂಗಳೂರಿಂದ ಪ್ರತಿ ವರ್ಷ ಅವ್ರನ್ನ ಕರೆಸ್ತಾ ಇದ್ದೇವೆ. ಮತ್ತು ಕರಾಟೆ ಕ್ಲಾಸಸ್ ಕೂಡ ನಡೀತಾ ಇದೆ. ಮತ್ತೆ ಕರ್ಸಿವ್ ರೈಟಿಂಗ್ ಇರ್ಬೋದು, ಅಬ್ಯಾಕಸ್ ಅಬ್ಯಾಕಸ್ ಅನ್ನೋದು ಸಹ ಈ ವರ್ಷದಲ್ಲಿ ಆ, ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಮತ್ತು ಉತ್ತಮವಾದಂತಹ ಕಲಿಕಾ ಶಿಕ್ಷಣವನ್ನು ನೀಡಲು L K G, U K G ವಿದ್ಯಾರ್ಥಿಗಳಿಗೆ I master ಎನ್ನುವ ಫ್ರಾಂಚೈಸಿ ನಾವು ದಾವಣಗೆರೆಯಿಂದ ಅವರಿಂದ ಪಡ್ಕೊಂಡಿದ್ದೇವೆ. ಮತ್ತು ಇನ್ನು ಮುಂದಿನ ನಮ್ಮ ದಿನಮಾನಗಳಲ್ಲಿ ನಮ್ಮ ಸಂಸ್ಥೆಯ ನವೋದಯ ಕೋಚಿಂಗ್ ಸೆಂಟರ್ ಅನ್ನು ಸಹ ಈ ವರ್ಷ ಪ್ರಾರಂಭಿಸಿದ್ದೇವೆ. ಮತ್ತೆ ಮುಂದಿನ ವರ್ಷಗಳಲ್ಲಿ ಪಿ ಯು ಕಾಲೇಜ್ ಅಂದ್ರೆ ಪದವಿ ಪೂರ್ವ ಶಿಕ್ಷಣದಲ್ಲಿ ಸೈನ್ಸ್ ಅನ್ನು ನಾವು ಆಯ್ಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅದಕ್ಕಾಗಿ ವಸತಿಯುತ ಅಂದ್ರೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ನಿಮ್ಮೆಲ್ಲರ ಆರೈಕೆಯಿಂದ ನಮ್ಮ ಸ್ವಾಮಿ ವಿವೇಕಾನಂದ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಇರಲಿ. ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಇಟ್ಟುಕೊಂಡು ನಮ್ಮ ತಾತನವರಾದಂತಹ ಶ್ರೀಯುತ ಎಚ್ ಚಿದಾನಂದಪ್ಪನವರು ಈ ಸ್ವಾಮಿ ವಿವೇಕಾನಂದರ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸೋದಕ್ಕೆ, ಇದು ಕೇವಲ ನಾವು ಅತಿ ಅತಿ ಹೇಳೋದಕ್ಕೆ ಅತಿಶಯೋಕ್ತಿ ಅಲ್ಲ. ಅವರು ಕೇವಲ ಇದನ್ನ ಎಲ್ಲೋ ಒಂದು ಕೊಟ್ಟೂರಿನಲ್ಲೋ ಅಥವಾ ಬೇರೆ ಯಾವುದೇ ಉ- ಉನ್ನತವಾದಂತ ಸ- ಸ್ಥಳದಲ್ಲಿ ಮಾಡಿದ್ರೆ ನಾವು ಸಾಕಷ್ಟು ಉತ್ತಮವಾದಂತ ಆ, ಏನು ಹಣ ಗಳಿಸಬಹುದಿತ್ತು. ಆದ್ರೆ ಇಲ್ಲಿ ನಮಗೆ ನಮ್ಮ ತಾತನವರ ಕನಸು ಏನು ಅಂತಂದ್ರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಅತ್ಯುತ್ತಮವಾದಂತ ಕಡಿಮೆ ಆ, ಖರ್ಚಿನಲ್ಲಿ ಅತ್ಯುತ್ತಮವಾದಂತ ಶಿಕ್ಷಣವನ್ನ ಉತ್ತಮ ಗುಣಮಟ್ಟ ಅವರ ಕನಸನ್ನು ನಮ್ಮ ತಂದೆಯವರಾದಂತ ದಿವಂಗತ ಎಚ್ ಕರೇಗೌಡರವರು ನೆರವೇರಿಸ್ತಾ ಇದ್ರು. ಅವರ ಅಕಾಲಿಕ ಮರಣದಿಂದ ನಾನು ಅಂದ್ರೆ ಎಚ್ ಎಚ್ ಕೆ ಅರುಣ್ ಕುಮಾರ್ ಗೌಡರು ಇರ್ಬೋದು, ನನ್ನ ಅಣ್ಣನವರ ಇರುವಂತ ಅನೂಪ್ ಅವರು, ನಮ್ದು ವಿದ್ಯಾಭ್ಯಾಸ ಎಂ ಎಸ್ ಸಿ ಮ್ಯಾಥಮೆಟಿಕ್ಸ್ ಆಗಿದೆ, ಇವ್ರದ್ದು M Tech B E M Tech ಆಗಿದೆ. ಸೊ ನಾವಿಬ್ರೂ ಸಹ ಈ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸೋದಕ್ಕೆ ನಿಮ್ಮಲ್ಲಿ ನಾವು ಕೇಳ್ತಾ ಇದ್ದೇವೆ. ಮತ್ತು ನಮ್ಮ ಶಿಕ್ಷಣದ ಗುಣ ಗುಣಮಟ್ಟವನ್ನು ಸಹ ಹೆಚ್ಚಿಸಿಕೊಳ್ಳಲು ತಮ್ಮ ಆ, ಹಾರೈಕೆಗಳು, ಆಶೀರ್ವಾದ ಇರ್ಬೋದು ಅಥವಾ ತಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕು ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅತ್ಯುತ್ತಮವಾಗಲಿ ಅಂತ ಕೇಳ್ಕೊಳ್ತಾ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಸಂಸ್ಥೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ಬೆಳವಣಿಗೆ ಮಾಡೋದಕ್ಕೆ ನಮ್ಮ A to Z news ಏನಿದೆ ಅವರು ನಮಗೆ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ.
ಬೆಳವಣಿಗೆ ಆಗಲಿ.
ಅವರ ಚಾನೆಲ್ ಸಹ ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ ಅಂತ ಕೇಳ್ಕೊಳ್ತಾ, ಅವರಿಗೂ ಸಹ ಅವರ ಸಂಪಾದಕರಿರ್ಬೋದು ಅಥವಾ ಅವರ ಎಲ್ಲ ಮೀಡಿಯಾ ವರ್ಗದವ್ರು ಏನಿರ್ಬೋದು, ಅವರೆಲ್ಲರೂ ಸಹ ಅವರೆಲ್ಲರಿಗೂ ಸಹ ನಮ್ಮ ಸಂಸ್ಥೆಯ ವತಿಯಿಂದ ಹೊಸ ವರ್ಷ ಶುಭಾಶಯಗಳನ್ನು ತಿಳಿಸ್ತೇವೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.